ಅಂತವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೂರು ವರ್ಷ ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ. ನಾನು ಯಾವಾಗ ದೇವ್ರ ಹತ್ರ ನಾನು ಅದೇ ಬೇಡೋದು. ಹೀಗೆ ಸದಾ ಪಕ್ಷದ ಕೆಲಸ ಮಾಡಿಕೊಂಡು ಇರಲಿ. ಅವ್ರಿಗೆ ಮೊದಲಿಂದನೂ ಇದೇ ಕೆಲಸ ಇಷ್ಟ. ಹಿಂಗೆ ಖುಷಿಯಾಗಿ ಕೆಲಸ ಮಾಡ್ಕೊಂಡಿರಲಿ ಅಂತ ಹಾರೈಸ್ತೀನಿ.
ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಕರೇಸಂದ್ರ ವಾರ್ಡು ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು, ಸ್ನೇಹಿತರು, ನಮ್ಮ ಕುಟುಂಬದ ವರ್ಗದವರು ಎಲ್ಲರೂ ಸೇರಿ ನಮ್ಮ ಹುಟ್ಟುಹಬ್ಬನ ಆಚರಣೆಯನ್ನು ಮಾಡ್ತಿದ್ದಾರೆ. ಅವರಿಗೆ ಅವರ ಆಶೀರ್ವಾದ ಮತ್ತು ಅವರ ಸಹಕಾರ ಸದಾ ನಮ್ಮ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನಪರ ನಾಯಕರು, ವಿಪಕ್ಷದ ನಾಯಕರು, ಪದ್ಮನಾಭನಗರದಲ್ಲಿ ಏಳು ಬಾರಿ ಶಾಸಕರಾಗಿರುವ ಸಾರ್ ಶ್ರೀ ಆರ್ ಅಶೋಕ್ ಅವರ ಸಹಕಾರ, ಬೆಂಬಲ ಮತ್ತು ಅವರ ಆಶೀರ್ವಾದದಿಂದ ನಾವು ಇಲ್ಲಿವರೆಗೂ ಬೆಳೆದು ಬಂದಿದ್ದೀವಿ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅವರು ನಮಗೆ ಶುಭವನ್ನು ಕೋರಿದ್ದಾರೆ. ಅವರು ಕೂಡ ನಾನು ತುಂಬ ಹೃದಯ ಧನ್ಯ ಧನ್ಯವಾದಗಳು ಹೇಳ್ತೀನಿ. ಹಾಗೆ ನನ್ನ ಎಲ್ಲ ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯರು, ಅಂದರೆ ನನ್ನ ಸ್ನೇಹಿತರು, ಒಟ್ಟಿಗೆ ಪಕ್ಷದಲ್ಲಿ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಕೆಲಸವನ್ನು ಮಾಡ್ಕೊಂಡ್ಬಂದಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಕೂಡ ನನ್ನ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಬಿ ಬಿ ಎಂ ಪಿ ಚುನಾವಣೆ ಐದು ವರ್ಷ ಕಳೀತಾ ಇದೆ, ಏನು ಹೇಳ್ತೀರಿ ಸರ್?
ತೋಳ ಬಂತು ತೋಳ ಅಂತ ಕತೆ ಕೇಳಿದ್ದೀರಾ. Actually K M C act ಪ್ರಕಾರ ಆರು ತಿಂಗಳು ಯಾವುದೇ ಒಂದು ಚುನಾಯಿತ ಪ್ರತಿನಿಧಿ ಇಲ್ಲದೆ ಇರತಕ್ಕಂಥ ಯಾವುದೇ ಒಂದು ಕ್ಷೇತ್ರ ಇರಬಾರ್ದು. ಬಟ್ ಕಾರಣಾಂತರಗಳಿಂದ ಮಹಾನಗರ ಪಾಲಿಕೆ ಚುನಾವಣೆ ಮುಂದೂಡಲಾಗಿದೆ. ವಿವಿಧ ಒಂದು ಪ ವಿಭಜನೆ, ಬೆಂಗಳೂರು ವಿಭಜನೆ ಮಾಡಬೇಕು, ಭಾಳ ದೊಡ್ಡದಾಗಿದೆ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆ, ಸುಮಾರು ಒಂದೂವರೆ ಕೋಟಿ ಜನ ಬೆಂಗಳೂರಲ್ಲಿ ವಾಸ ಮಾಡ್ತಿದ್ದಾರೆ. ಈ ದೃಷ್ಟಿಯಲ್ಲಿ ಡಿಲಿಮಿಟೇಷನ್ನು, ರಿಸರ್ವೇಷನ್ ಮಾಡೋ ದೃಷ್ಟಿಯಿಂದ ಕಾರಣಾಂತರಗಳಿಂದ ಇದು ಮುಂದೂಡ್ಕೊಂಡು ಬರ್ತಾ ಇದೆ. ಬಹುಶಃ ಬಂದಾಗ ನಾವು ಸಿದ್ಧರಾಗಿರ್ತೀವಿ, ಯಾಕಂದರೆ ಸದಾ ನಾವು ಜನರ ಪರ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಈ ದೃಷ್ಟಿಯಿಂದ ನಮಗೇನು ತೊಂದರೆ ಅನಿಸೋದಿಲ್ಲ.
ಪ್ರತಿಯೊಂದು ಬೆಲೆ ಏರಿಕೆ ಆಗ್ತಾ ಇದೆ, ನೋಡ್ತಾ ಇದ್ದೀರಾ ಬಡವರ ಕಷ್ಟ, ಏನು ಹೇಳ್ತೀರಿ ಸರ್?
ನಿಜವಾಗ್ಲೂ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ಜನಕ್ಕೆ ಶಾಪವಾಗಿ ಪರಿಣಮಿಸಲಾಗಿದೆ. ಯಾಕಂದರೆ ಜನಸಾಮಾನ್ಯರು ಉಪಯೋಗ ಮಾಡುವಂಥ ಎಲ್ಲ ವಸ್ತುಗಳ ಮೇಲೆ, ಅದು ಎಸೆನ್ಷಿಯಲ್ ಕಮಾಡಿಟೀಸ್ ಮೇಲೆ ಇವರು ತೆರಿಗೆಯನ್ನು ವಿಧಿಸಿ ಮತ್ತು ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಉದಾಹರಣೆಗೆ ಹಾಲು ಹಾಲಿನ ದರ ಏರಿಸಿರ್ಬೋದು, ವಿದ್ಯುತ್ ದರ ಏರಿಸಿರ್ಬೋದು, ಹಾಗೆಯೇ ಮನೆ ಕಂದಾಯ ದರ ಏರಿಸಿರ್ಬೋದು. ಹೀಗೆ ಅನೇಕ ಎಲ್ಲ ಏನೇನು ಸಿಗಬೇಕು ಎಲ್ಲದಕ್ಕೂ, ಎಲ್ಲ ಕಮಾಡಿಟೀಸ್ಗೂ ಅನ್ಸೈಂಟಿಫಿಕ್ ಆಗಿ ಇವರು ಬೆಲೆ ಏರಿಕೆ ಮಾಡಿ ಟ್ಯಾಕ್ಸನ್ನು ಹಾಕಿ ಬಡ ಜನರು, ಸಾಮಾನ್ಯ ಜನರು, ಮಧ್ಯಮ ವರ್ಗದವರಿಗೆ ಜೀವನ ಮಾಡೋದಕ್ಕೆ ಭಾಳ ಕಷ್ಟವಾಗಿದೆ.
ಆ, ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಿಜವಾಗ್ಲೂ ಈ ಸರ್ಕಾರ ಗ್ಯಾರಂಟಿ ಸರ್ಕಾರದಿಂದ ಬಂಪರಿಂದ ಬಂದಿರತಕ್ಕಂಥ ಸರ್ಕಾರ ಇದು. ಹಾಗಾಗಿ ಖಂಡಿತವಾಗಿ ದುಡ್ಡನ್ನು ಕ್ರೋಢೀಕರಿಸದೆ ಸುಮ್ಮನೆ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರೆ ಆ, ಈ ಕರ್ನಾಟಕವನ್ನು ಮುಂದಿನ ದಿನಗಳಲ್ಲಿ ಅಡ ಇಡಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir, thank you.